ಮಹಿಳೆಯರು ತಿಳಿಯಬೇಕಾದ ಅತಿ ಉಪಯುಕ್ತವಾದ ಮಾಹಿತಿ, ಬ್ಯೂಟಿ ಟಿಪ್ಸ್. ನೀರಿನ ಮಹತ್ವ. ಹೆಚ್ಚು ನೀರು ಕುಡಿಯಿರಿ. ದಿನಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಗ್ಲಾಸ್ ನೀರನ್ನು ಕುಡಿಯುವುದು ತ್ವಚೆಗೆ ಬಾಳಿಕೆ ಹಾಗೂ ಹೊಳಪು ನೀಡುತ್ತದೆ. ನೀರು ದೇಹದಿಂದ ವಿಷಕಾರಗಳನ್ನು ಹೊರಹಾಕಿ ಚರ್ಮವನ್ನು ತಾಜಾಗೊಳಿಸುತ್ತದೆ. ಎರಡು, ಉತ್ತಮ ನಿದ್ರೆ ಸೌಂದರ್ಯದ ಮೂಲ. ದಿನಕ್ಕೆ ಏಳರಿಂದ ಎಂಟು ಗಂಟೆಗಳ ನಿದ್ರೆ ಬಹು ಅಗತ್ಯ. ಇದು ಕಣ್ಣುಗಳ ಸುತ್ತಿನ ಕಪ್ಪು ಗುಂಡಿಗಳನ್ನು ತೆಗೆಸುತ್ತದೆ. ನಿದ್ರೆ ಉತ್ತಮವಾದರೆ ಚರ್ಮಕ್ಕೆ ಸ್ವಾಭಾವಿಕ ಕಂಬಳಿ ಕಾಣಿಸುತ್ತದೆ. ಮೂರು, ಮುಖಶುಚಿ ಕ್ಲೆನ್ಸಿಂಗ್ ಅತ್ಯವಶ್ಯಕ. ಪ್ರತಿದಿನ ಎರಡು ಬಾರಿ ಮುಖ ತೊಳೆಯುವುದು. ಪೌಡರ್ ಅಥವಾ ಮೇಕಪ್ ಹಾಕಿದ ಬಳಿಕ ಕಡ್ಡಾಯವಾಗಿ ಕ್ಲೆನ್ಸರ್ ಬಳಸಿ ಮುಖ ಶುದ್ಧಿಪಡಿಸಬೇಕು. ಇಲ್ಲದಿದ್ದರೆ ಪಿಂಪಲ್ಸ್, ಬ್ರೇಕ್ಔಟ್ಗಳು ಉಂಟಾಗಬಹುದು. ಸಸ್ಯಾಧಾರಿತ ಮಾಸ್ಕ್ಗಳು, ಫೇಸ್ ಮಾಸ್ಕ್ ಬಳಸಿ. ಬೇಸನ್, ಹಾಲು, ನಿಂಬೆ, ತುಳಸಿ, ಹಸಿರು ಎಲೆ, ಅಲೋವೆರಾ ಜೆಲ್ ಇವುಗಳಿಂದ ಸಣ್ಣ ಹೋಮ್ ಮೇಡ್ ಫೇಸ್ ಮಾಸ್ಕ್ಗಳನ್ನು ತಯಾರಿಸಬಹುದು. ವಾರದಲ್ಲಿ ಎರಡು ಬಾರಿ ಈ ಪ್ಯಾಕ್ ಬಳಕೆ ತ್ವಚೆಯ ಹೊಳಪು ಹೆಚ್ಚಿಸುತ್ತದೆ. ಐದು, ಕೂದಲಿಗೆ ಮನೆಮದ್ದು ಆರೈಕೆ. ಹುರುಳಿಕಾಯಿ, ಭೃಂಗರಾಜ್ ಆಯಿಲ್, ಬಾದಾಮಿ ಆಯಿಲ್ ಈ ಮೂರನ್ನು ಮಿಕ್ಸ್ ಮಾಡಿ ತಲೆಗೆ ಮಸಾಜ್ ಮಾಡುವುದರಿಂದ ಕೂದಲು ಬಲಿಷ್ಠಗೊಳಿಸುತ್ತದೆ. ವಾರದಲ್ಲಿ ಎರಡು ಅಥವಾ ಮೂರು ಬಾರಿ ಎಣ್ಣೆ ಹಚ್ಚಿ ತಲೆ ತೊಳೆಯುವುದು ಕೂದಲು ಉದುರುವುದನ್ನು ತಡೆಯುತ್ತದೆ. ಸನ್ಸ್ಕ್ರೀನ್ ಬಳಕೆಯನ್ನು ಮರೆಯಬೇಡಿ. ಸೂರ್ಯನ ಕಿರಣಗಳಿಂದ ಚರ್ಮ ಹಾನಿಯಾಗುತ್ತದೆ. ಅದಕ್ಕಾಗಿ ಎಸ್ ಪಿ ಎಫ್ ಥರ್ಟಿ ಅಥವಾ ಅದಕ್ಕಿಂತ ಹೆಚ್ಚು ಇರುವ ಸನ್ಸ್ಕ್ರೀನ್ ಬಳಸಿ. ಸೂರ್ಯನ ಬೆಳಕಿನಲ್ಲಿ ಹೊರಹೋಗುವ ಇಪ್ಪತ್ತು ನಿಮಿಷದ ಮುಂಚೆ ಸನ್ಸ್ಕ್ರೀನ್ ಹಚ್ಚುವುದು ಉತ್ತಮ. ಆರೈಕೆ ಆಹಾರ ಪದ್ಧತಿ. ತಾಜಾ ಹಣ್ಣುಗಳು, ತರಕಾರಿಗಳು, ಕೊಬ್ಬಿಲ್ಲದ ಆಹಾರ, ಸ್ವಾಸ್ಥಿಕ ಆಹಾರಗಳು ಚರ್ಮದ ಆರೋಗ್ಯಕ್ಕೆ ಉತ್ತಮ. ಜಂಕ್ ಫುಡ್ ಕಡಿಮೆ ಮಾಡಿ ಡ್ರೈ ಫ್ರೂಟ್ಸ್ ಮತ್ತು ಹಸಿರು ಸೌಪರ್ಣ್ಯ ಹೆಚ್ಚಿಸಿ. ನೈಲ್ ಕೇರ್ ಮರೆತೇ ಬಾ ನೈಲ್ ಕೇರ್ ವಾರಕ್ಕೆ ಒಂದು ಬಾರಿ ನಕ್ಕುಗಳನ್ನು ಕಟ್ ಮಾಡಿ ಶುದ್ಧವಿಟ್ಟುಕೊಳ್ಳಿ. ನಕ್ಕುಗಳಿಗೆ ಕಡಿಮೆ ಹೆಚ್ಚು ವೈಟಮಿನ್ ಇ ಆಯಿಲ್ ಹಚ್ಚಿ ನಕ್ಕುಗಳು ಬಲವಾಗಿ ಬೆಳೆಯುತ್ತದೆ. ನೈಸರ್ಗಿಕ ಲಿಪ್ ಕೇರ್. ಬಾದಾಮಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ರಾತ್ರಿ ನಿದ್ದೆಗೆ ಮೊದಲು ತುಟಿಗಳಿಗೆ ಹಚ್ಚಿ. ಇದು ತುಟಿಗಳ ಒಣೆತ, ಬಿರುಕು ಕಡಿಮೆ ಮಾಡುತ್ತದೆ ಮತ್ತು ಮೃದು ಹಾಗೂ ಹೊಳೆಯುವಂತೆ ಮಾಡುತ್ತದೆ.
ಹತ್ತು. ಸರಿಯಾದ ಮೇಕಪ್ ವಿಧಾನ. ತ್ವಚೆಗೆ ಹೊಂದುವ ಮೇಕಪ್ ಉತ್ಪನ್ನಗಳನ್ನು ಬಳಸಿ. ಮೇಕಪ್ ಹಾಕುವ ಮುನ್ನ ಮಾಯಿಶ್ಚರೈಸರ್ ಹಚ್ಚುವುದು ಅಗತ್ಯ. ಮೇ ಮೇಕಪ್ ತೆಗೆಯದೆ ನಿದ್ರೆಗೆ ಹೋಗುವುದು ಹಾನಿಕರ. ಅದನ್ನು ಕಡ್ಡಾಯವಾಗಿ ತಡೆಯಬೇಕು. ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಇಂತಹ ಹಲವಾರು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.